ಇಲ್ಲಿ ಹತ್ರದಲ್ಲಿ ಯಾವ ಹೊಳೆ ಅದ? ಹತ್ರದಲ್ಲಿ ಯಾವ ಹೊಳೆ ಅದ?
ಇಲ್ಲಿ ಅಗ್ನಾಶಿನಿ ಹೊಳೆ ಉಂಟು.
ಅಗ್ನೇಶ ಅಲ್ಲ, ಅದು ಬಹಳ ದೂರ ಆಯ್ತು, ಅಲ್ಲಿಂದ ಬಂದಿರ್ಲಿಕ್ಕಿಲ್ಲ.
ಅಲ್ಲಿಂದನೇ ಬಂದದ್ದು. ಅದು ಎಲ್ಲಿಂದ ಬಂದದ್ದು ಹೆಂಗ್ ಹೇಳ್ತೀರಿ ನೀವು?
ಅಗ್ನೇಶಿನಿ ಹೊಳೆಯಿಂದ ಅಲ್ಲ, ಸಣ್ಣ ಸಣ್ಣ ಹೊಳೆ ಯಾವುದು ಇಲ್ಲ.
ಹಾ, ಸಣ್ಣ ಹೊಳೆ ಯಾವ್ದಿದೆ?
ಇಲ್ಲಿ ಕುಮಟಾ, ಹಾ, ಕುಮಟಾ ಹೊಳೆನೂ ಹತ್ರನೇ ಅಗ್ನೇಶಿನಿ.
ಇದೆ ಇದೆ ಇಲ್ಲಿ ನೀರು
ಅಲ್ಲ, ಅಲ್ಲಿ ಬರೋಕ್ ಸಾಧ್ಯ ಇಲ್ಲ.
ಅದಕ್ಕೆ
ಎಂತ ಕೇಳ್ರೆ ಅಲ್ಲಿ ಇವೆಲ್ಲ ಇರೋಕ್ ಸಾಧ್ಯ ಇಲ್ಲ.
ನೀರು ಬಿಟ್ಕೊಡ್ದಲ್ಲ.
ಇದು ಬಹುಶಃ ಬಂದ್ರೆ ಎಲ್ಲಿ ನಿಮ್ದು ಈ ಶಿರಸಿ ಸಿದ್ದಾಪುರ ಆ ಕಡೆಯಿಂದನೇ ಬರ್ಬೇಕು.
ಅಲ್ಲಪ್ಪ, ಕುಮಟಾ ಬ್ಯಾಟಲ್ ಬೇಕಷ್ಟು ಹೆಬ್ಬಾವು ಅದು. ಹೋದ ವರ್ಷ ಶಶಿತ್ಲ ಬೀಚಲ್ಲಿ ಒಂದು ಹೆಬ್ಬಾವು ಒಂದು ಬಿದ್ದಿತ್ತು.
ಹಾ,
ಅದು ರಾಶಿ ಸಣ್ಣ ಇತ್ತು, ಇಷ್ಟು ದೊಡ್ಡ ಇಲ್ಲ.
ಯಾರು ಮುಂದಾರ ಹೌದಾ?
ಬೇಡ, ಇದು ಬೇಡ.
ಅವ್ರು ಯಾರು ಗೊತ್ತಿಲ್ಲ. ಅವ್ರ ಅದ್ರಲ್ಲಿ ಹಾ
ಇದು ಹಿಡೀರಿ, ಮೊಬೈಲ್ ಹಿಡಿ, ಮೊಬೈಲ್ ಹಿಡಿ.
ಬರುದಿಲ್ಲ.
ಬರ್ತದ ಬರ್ತದ, ಸಿಗ್ತದ.
ನಾವು ಎದುರಿಗೆ ಇಲ್ಲ. ಆರ ಕೊಡ್ತಾರೆ ಕಾಲು ಕಾಲು ಅವರಲ್ಲಿ ಅದ್ರಲ್ಲಿ ಇದ್ದಾರೆ, ಅವರಲ್ಲಿ ಇದ್ದಾರ ನೋಡ, ಅವ್ರು ಪಾಸ್ ಆಗೋರ ಅವ್ರ ಹತ್ರ ನಿಂತಾರ ಅವರು.
ಫೋಟೋ ಮಾಡಿ ಜೂಮ್ ಮಾಡಿದ್ರಿ.
ಎಷ್ಟು ಒಂದು 50 ಕೆಜಿ ಅದಿರಿ?
ಇಲ್ಲ ಇಲ್ಲ, ಇವತ್ತು ಬರುದಿಲ್ಲ, ಒಂದು 25 ಕೆಜಿ ಅಷ್ಟೇ.
ಹಾ, ಅವನು ಬೆಟ್ಟಗೆ ಹೋಗ ನೀನು ಮತ್ತೆ ಇಚ್ಛೆಗೆಲ್ಲ ಹೋದ್ರ.
ಅಲ್ಲಿ ನಂಗೆ ಚೀಲ ತಗೊಂಡ್ಬಂದು
ಅವನ ತಕೊಂಡು ಎಲ್ಲರೂ ಬಿಡ್ಲಕ್ಕ.
ಆಮೇಲೆ ನಾನು ಹಿಡಿದ್ಮೇಲೆ ನಂಗೆ ಬಾಲ ಸುತ್ತದ, ಅದನ್ನ ತಪ್ಪಬೇಕು. ಹೇಳಿ ಹೇಳಿ. ಆ ಚೀಲ ಕೊಡ, ಚೀಲ.
ಹಾಕೋ ನಿನ್ ಕಾಲಿಗೆ.
ಖಾಲಿ ತಿಂದ್ವರ.
ಓ, ಹೋಯ್ತು, ಬಿಡಿ, ಹೋಯ್ತು.
ಒಂದು ಇಡೀ ಮಾತ್ರ ಚಂದ ಬಂದಿದೆ.
Okay okay okay.
ಸಾಕಾಯ್ತು. ಇದೆಲ್ಲ ನಾವು ಹಿಡಿದವು ಎತ್ತಿದ್ದು ಓಡ್ಕೊತು.